ಜೈ ಹಿಂದ್ ಸ್ನೇಹಿತರೆ, PDO ಮತ್ತು VAO ಎಕ್ಸಾಮ್ಗೋಸ್ಕರ ಪೇಪರ್ 2 ಕಮ್ಯುನಿಕೇಶನ್ ಪೇಪರ್ನ ಕನ್ನಡ ಪ್ರಶ್ನೋತ್ತರಗಳ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನ ಇವತ್ತು ಚರ್ಚೆ ಮಾಡ್ತೀವಿ. ಇದು ಪಾರ್ಟ್ 4 ವಿಡಿಯೋ ಆಗಿದ್ದು ಹಿಂದಿನ ವಿಡಿಯೋಗಳನ್ನ ಕೂಡ ನೋಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ: ಕನ್ನಡದಲ್ಲಿ ಚಂಪು ಸಾಹಿತ್ಯ ಈ ಶತಮಾನದಲ್ಲಿತ್ತು. ಚಂಪು ಸಾಹಿತ್ಯ ಇದೆಯಲ್ಲ, ಕನ್ನಡ ಸಾಹಿತ್ಯ ಕಾಲಘಟ್ಟದಲ್ಲಿ ಬಹಳ ಪ್ರಮುಖವಾದ ಕಾಲಘಟ್ಟ ಇದು, ಚಂಪು ಸಾಹಿತ್ಯದ ಕಾಲಘಟ್ಟ. ಇದರ ಇದ್ದಂತಹ ಕಾಲಘಟ್ಟ ಯಾವುದು, ಯಾವ ಶತಮಾನದಲ್ಲಿ ಚಂಪು ಸಾಹಿತ್ಯವನ್ನ ಬಹಳ ಪ್ರಮುಖವಾಗಿ ನಾವು ನೋಡ್ತೀವಿ ಅನ್ನೋದು ಪ್ರಶ್ನೆ. ಸರಿಯಾದ ಉತ್ತರ ಆಪ್ಷನ್ ಬಿ 10ರಿಂದ 12. 10ರಿಂದ 12ನೇ ಶತಮಾನದಲ್ಲಿ, 10ರಿಂದ 12ನೇ ಶತಮಾನದ ಕಾಲಘಟ್ಟದಲ್ಲಿ ಕನ್ನಡದಲ್ಲಿ ಚಂಪು ಸಾಹಿತ್ಯವನ್ನು ನಾವು ನೋಡ್ತೀವಿ. Option B is the right answer. ಈ ಚಂಪು ಸಾಹಿತ್ಯದ ವಿಶೇಷತೆ ಏನು ಕೇಳಿದ್ರೆ ಗದ್ಯ ಮತ್ತು ಪದ್ಯ ಎರಡನ್ನೂ ಒಳಗೊಂಡಿರ್ತಿತ್ತು. ಗದ್ಯ ಮತ್ತು ಪದ್ಯ, ಗದ್ಯ ಮತ್ತು ಪದ್ಯ ಎರಡನ್ನೂ ಒಳಗೊಂಡಿತ್ತು ಈ ಚಂಪು ಸಾಹಿತ್ಯ. ಚಂಪು ಸಾಹಿತ್ಯದ ಬಗ್ಗೆ ಇರುವಂತಹ ಬಹಳ ಪ್ರಮುಖವಾದ ಅಂಶ ಇದು. ಈ ಅಂಶ ಕೂಡ ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್, ಹೆಚ್ಚಿನ ಪ್ರಾಚೀನ ಸಾಹಿತ್ಯ ಕೃತಿಗಳು ಯಾವ ರೂಪದಲ್ಲಿವೆ? ಸರಿಯಾದ ಉತ್ತರ ಆಪ್ಷನ್ ಬಿ ಚಂಪು ರೂಪದಲ್ಲಿವೆ. ಆಲ್ಮೋಸ್ಟ್ ಕನ್ನಡದ ಪ್ರಾಚೀನ ಸಾಹಿತ್ಯ ಕೃತಿಗಳೇನಿವೆ ಅವೆಲ್ಲವೂ ಕೂಡ ಚಂಪು ಸಾಹಿತ್ಯದ ಚಂಪು ರೂಪದಲ್ಲೇ ಇರುವಂಥವು. ಹೆಚ್ಚಾಗಿ ಈ ಚಂಪು ಸಾಹಿತ್ಯದಲ್ಲಿ 6 ವೃತ್ತಗಳ ಬಳಕೆ ಆಗಿತ್ತು. 6 ವೃತ್ತಗಳ ಬಳಕೆಯಾಗಿತ್ತು. ಹಾಗೆ ಈ 6 ವೃತ್ತಗಳ ಜೊತೆ ಜೊತೆಗೆ ಅಲ್ಲಲ್ಲಿ ತ್ರಿಪದಿ ಅಕ್ಕರ ಮತ್ತು ರಗಳೆಯ ಬಳಕೆ ಕೂಡ ಆಗಿತ್ತು. ಚಂಪುವಿನ 6 ವೃತ್ತಗಳ ಜೊತೆಗೆ ತ್ರಿಪದಿ, ಅಕ್ಕರ, ರಗಳೆಯ ಪ್ರಯೋಗಗಳು ಇವೆ. ಈ ಸ್ಟೇಟ್ಮೆಂಟ್ ಇದೆಯಲ್ಲ, ಈ ವಾಕ್ಯನ ಸರಿನಾ ತಪ್ಪ ಯಾವುದು ಅಲ್ವಾ ಅಥವಾ ತ್ರಿಪದಿ ಮಾತ್ರ ಇದೆಯಾ ಅಂತ ಕೇಳಿದರೆ ಸರಿಯಾದ ಉತ್ತರ ಆಪ್ಷನ್ ಎ ಸರಿ. ನಾನು ಆಗ್ಲೇ ಹೇಳಿದಾಗೆ ಚಂಪು ಕಾಲಘಟ್ಟದಲ್ಲಿ 6 ವೃತ್ತಗಳ ಜೊತೆಗೆ ಪ್ರಮುಖವಾಗಿ 6 ವೃತ್ತಗಳ ಬಳಕೆ ಆಗಿತ್ತು. ಈ 6 ವೃತ್ತಗಳ ಜೊತೆಗೆ ತ್ರಿಪದಿ, ಅಕ್ಕರ ಮತ್ತು ರಗಳೆಯ ಪ್ರಯೋಗ ಕೂಡ ಈ ಸಾಹಿತ್ಯದ ಅಲ್ಲಲ್ಲಿ ಆಗ್ತಾ ಇತ್ತು. So option A is the right answer. ಪಂಪನು ಯಾವ ಧರ್ಮಕ್ಕೆ ಸಂಬಂಧಿಸಿದ ಕವಿಯಾಗಿದ್ದನು? ಕವಿಗಳಿಗೆ ಧರ್ಮ ಇಲ್ಲ, ಬಟ್ ಆತ ಮೂಲಭೂತವಾಗಿ ಯಾವ ಧರ್ಮಕ್ಕೆ ಸೇರಿದ ಅಂತ ಕೇಳೋದಾದ್ರೆ ಸರಿಯಾದ ಉತ್ತರ Jaina. Option C is the right answer. Pampa ಜೈನ ಧರ್ಮಕ್ಕೆ ಸೇರಿದವನಾಗಿದ್ದ. ಪಂಪನಿಗೆ ಆದಿಕವಿ ಎಂಬ ಬಿರುದಿತ್ತು. ಆದಿಕವಿ ಎಂದು ಕರೀತಾರೆ. ಪಂಪ ಕನ್ನಡದ ಆದಿಕವಿ. ಈತ ಹೆಚ್ಚು ಕಮ್ಮಿ 920ರಲ್ಲಿ ಜನಿಸ್ತಾನೆ. ಪಂಪನ ಪ್ರಮುಖವಾದ ಕೃತಿಗಳು ವಿಕ್ರಮಾರ್ಜುನ ವಿಜಯ ಮತ್ತು ಆದಿಪುರಾಣ.
ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯದ ಕರ್ತೃ ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಪಂಪ. ಆಗಲೇ ಹೇಳಿದಾಗೆ ಪಂಪ ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ ಅನ್ನುವಂತಹ ಕೃತಿಯನ್ನ ರಚಿಸ್ತಾನೆ. ಪಂಪನ ಕೃತಿಗಳಲ್ಲಿ ಬನವಾಸಿಯ ವರ್ಣನೆ ಇದೆ. ಬನವಾಸಿಯ ವರ್ಣನೆ ಇದೆ. ಬಹಳ ಪ್ರಮುಖವಾಗಿ ಒಂದು ಸಾಲನ್ನ ಅನೇಕ ಸಾರಿ ಕೇಳಿದ್ದಾರೆ. ಚಾಗದ ಭೋಗದ, ಚಾಗದ ಭೋಗದಕ್ಕರದ ಎನ್ನುವಂಥ ಸಾಲು ಪಂಪನ ಕೃತಿಗಳಲ್ಲಿ ಕಂಡುಬರುವಂಥ ಸಾಲು. ಈ ಸಾಲಿನಲ್ಲಿ ಬನವಾಸಿಯ ವರ್ಣನೆಯಾಗುತ್ತೆ. ಈ ಅಂಶ ಕೂಡ ಗೊತ್ತಿರಲಿ. ಪಂಪನ ಕಾಲ ಸುಮಾರು, ಪಂಪನ ಕಾಲವನ್ನ 920, ಕೆಲವೊಂದು ಕಡೆ 941 ಅಂತ ಕೂಡ ಹೇಳ್ತಾರೆ. Option A is the right answer. Shanti Purana ಬರೆದ ಕವಿ ಯಾರು? ಶಾಂತಿ ಪುರಾಣವನ್ನು ಬರೆದಿದ್ದು ಪೊನ್ನ. ಈ ಪೊನ್ನ ಇದನ್ನಲ್ಲ, ಈತ ರತ್ನತ್ರಯರಲ್ಲಿ ಎರಡನೆಯವನು. ರತ್ನತ್ರಯರಲ್ಲಿ ಎರಡನೆಯವ. ರತ್ನತ್ರಯರಲ್ಲಿ ಎರಡನೆಯವನು. ಪೊನ್ನನ ಬಗ್ಗೆ ಇರುವಂತಹ ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನು ಕೇಳಿದ್ರೆ, ಈತ ರಾಷ್ಟ್ರಕೂಟ ದೊರೆ ಕೃಷ್ಣನ ಆಸ್ಥಾನದಲ್ಲಿದ್ದ. ರಾಷ್ಟ್ರಕೂಟ ದೊರೆ ಕೃಷ್ಣನ ಆಸ್ಥಾನ ಕವಿಯಾಗಿದ್ದ. ನಾಗವರ್ಮನ ಕೃತಿ ಯಾವುದು? ಎಂಟನೇ ಪ್ರಶ್ನೆ, ನಾಗವರ್ಮನ ಕೃತಿ ಯಾವುದು? ಸರಿಯಾದ ಉತ್ತರ ಕರ್ನಾಟಕ ಕಾದಂಬರಿ. ಕರ್ನಾಟಕ ಕಾದಂಬರಿ ಇದೆಯಲ್ಲ, ಇದು ನಾಗವರ್ಮನ ಪ್ರಮುಖವಾದ ಕೃತಿಯಾಗಿದೆ. Option D is the right answer. ಬ್ರಹ್ಮಶಿವನ ಕೃತಿ ಯಾವುದು? ಈ ಬ್ರಹ್ಮಶಿವ ಇದಲ್ಲ, ಈತ ಸಮಯ ಪರೀಕ್ಷೆ ಎನ್ನುವಂಥ ಕೃತಿಯನ್ನು ರಚಿಸ್ತಾನೆ. Option C is the right answer. ಬ್ರಹ್ಮಶಿವನ ಸಮಯ ಪರೀಕ್ಷೆ. ಧರ್ಮಾಮೃತ ಬರೆದ ನಯಸೇನ ಕವಿ ಯಾವ ಧರ್ಮಕ್ಕೆ ಸಂಬಂಧಿಸಿದ್ದಾನೆ? ಸರಿಯಾದ ಉತ್ತರ ಈತ ಜೈನ ಧರ್ಮಕ್ಕೆ ಸಂಬಂಧಿಸ್ತಾನೆ. ನಯಸೇನ ಧರ್ಮಾಮೃತ ಎನ್ನುವಂಥ ಜೈನ ಕೃತಿಯನ್ನು ಬರೀತಾನೆ. ಈ ನಯಸೇನ ಧರ್ಮಾಮೃತ ಇದೆಯಲ್ಲ, ಬಹಳ ಪ್ರಮುಖವಾದ ಕೃತಿ. ಯಾಕೆ ಇದನ್ನ ಬಹಳ ಪ್ರಮುಖವಾಗಿ ಕನ್ನಡ ಸಾಹಿತ್ಯ ಕಾಲಘಟ್ಟದಲ್ಲಿ ಪರಿಗಣಿಸಲಾಗುತ್ತೆ ಅಂತ ಕೇಳಿದ್ರೆ, ಇದನ್ನ ಜನತೆಗಾಗಿ ಬರೆದ ಮೊದಲ ಜೈನ ಪುರಾಣ ಅಂತ ಕರೀತಾರೆ. ಜನತೆಗಾಗಿ ಬರೆದ ಮೊದಲ ಜೈನ ಪುರಾಣ ಇದು. ಯಾವುದು ಕೇಳಿದ್ರೆ ನಯಸೇನ ಧರ್ಮಾಮೃತ. ಇಂಪಾರ್ಟೆಂಟ್ ಇದೆ ಇದು, ನೋಟ್ ಮಾಡ್ಕೊಳ್ಳಿ. ಹರಿವಂಶ ಪುರಾಣ ಬರೆದ ಕವಿಯ ನೇಮಿಚಂದ್ರನ ಕೃತಿಗಳಲ್ಲಿ ಇದು ಒಂದು. ಹರಿವಂಶ ಪುರಾಣ ಅಲ್ಲ ಆಕ್ಚುಲಿ, ಇದು ನೇಮಿನಾಥ ಪುರಾಣ.
ಸೊ ನೇಮಿನಾಥ ಪುರಾಣ ಬರೆದ ಕವಿಯ ನೇಮಿಚಂದ್ರನ ಕೃತಿಗಳಲ್ಲಿ ಇದು ಒಂದು. ಸರಿಯಾದ ಉತ್ತರ ಲೀಲಾವತಿ ಪ್ರಬಂಧ. Option A is the right answer. Nemichandra ಬಹಳ ಪ್ರಮುಖವಾಗಿ ನೇಮಿನಾಥ ಪುರಾಣ ಮತ್ತು ಲೀಲಾವತಿ ಪ್ರಬಂಧ ಎನ್ನುವಂತಹ ಪ್ರಮುಖವಾದ ಎರಡು ಕೃತಿಗಳನ್ನು ರಚಿಸ್ತಾನೆ. ಇಲ್ಲಿ ಲೀಲಾವತಿ ಪ್ರಬಂಧದ ಬಗ್ಗೆ ಒಂದು ಇಂಪಾರ್ಟೆಂಟ್ ಅಂಶವನ್ನು ನೋಡೋಣ. ಈ ಲೀಲಾವತಿ ಪ್ರಬಂಧ ಇದೆಯಲ್ಲ, ಈ ಲೀಲಾವತಿ ಪ್ರಬಂಧ ಅನೇಕ ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ. ಇದು ಸುಬಂಧುವಿನ ವಾಸವದತ್ತ ಒಂದು ಕೃತಿಗೆ ಹೋಲಿಕೆ ಆಗುತ್ತೆ. ಸುಬಂಧುವಿನ ವಾಸವದತ್ತ ಕೃತಿಯನ್ನು ಹೋಲುತ್ತೆ, ಕೃತಿಯನ್ನು ಹೋಲುತ್ತದೆ. ಈ ರೀತಿ ಕೇಳ್ತಾರೆ. ಏನಂದ್ರೆ ಈ ಕೆಳಗಿನ ಯಾವ ಕೃತಿಯು ಸುಬಂಧುವಿನ ವಾಸವದತ್ತ ಕೃತಿಯನ್ನು ಹೋಲುತ್ತದೆ ಅಂತ ಕೇಳಿದ್ರೆ ನಿಮಗೆ ಗೊತ್ತಿರಲಿ ಲೀಲಾವತಿ ಪ್ರಬಂಧ. ಸೊ ಸುಬಂಧುವಿನ ವಾಸವದತ್ತ ಕೃತಿಯನ್ನು ಹೋಲುವ ಕೃತಿಯನ್ನು ರಚಿಸಿದವರು ಯಾರು ಅಂತ ಕೇಳಿದ್ರೆ ಗೊತ್ತಿರಲಿ ನಿಮಗೆ ನೇಮಿಚಂದ್ರ. ಈ ರೀತಿಯಾಗಿ ಪ್ರಶ್ನೆಗಳು ಬರ್ತವೆ. ಗಿರಿಜಾ ಕಲ್ಯಾಣ ಬರೆದ ಕವಿ ಯಾರು? ಗಿರಿಜಾ ಕಲ್ಯಾಣ ಬರೆದ ಕವಿ ಯಾರು? ಸೊ ಗಿರಿಜಾ ಕಲ್ಯಾಣವನ್ನು ಬರೆದ ಕವಿ ಯಾರು ಕೇಳಿದ್ರೆ ಗಿರಿಜಾ ಕಲ್ಯಾಣ ಬರೆದಿದ್ದು Harihara. Option C is the right answer. Harihara ಇದಲ್ಲ, ಹರಿಹರ ತುಂಬಾ ಪ್ರಮುಖವಾದ ಕೃತಿಗಳನ್ನು ರಚಿಸ್ತಾನೆ. ಹರಿಹರನ ಪ್ರಮುಖ ಕೃತಿಗಳಲ್ಲಿ ಪಂಪಾಶತಕ, ನೋಟ್ ಮಾಡ್ಕೊಳ್ಳಿ, ಇವೆಲ್ಲವೂ ಕೂಡ ಇಂಪಾರ್ಟೆಂಟ್ ಇದೆ. ಪಂಪಾಶತಕ, ರಕ್ಷಾಶತಕ, ಮುಡಿಗೆಯ ಅಷ್ಟಕ. ಪಂಪಾಶತಕ, ರಕ್ಷಾಶತಕ, ಮುಡಿಗೆಯ ಅಷ್ಟಕ ಮತ್ತು ಶಿವಶರಣರ ರಗಳೆಗಳು. ಶಿವಶರಣರ ರಗಳೆಗಳು ಮತ್ತು ಗಿರಿಜಾ ಕಲ್ಯಾಣ ಎನ್ನುವಂಥ ಕೃತಿಗಳನ್ನು ರಚನೆ ಮಾಡ್ತಾನೆ. Option C is the right answer. ಎರಡನೇ ಗುಣವರ್ಮನ ಕೃತಿ ಯಾವುದು? ಸರಿಯಾದ ಉತ್ತರ Pushpadanta Purana. Option B is the right answer, Pushpadanta Purana. Kamala Bhavana ಕೃತಿ ಯಾವುದು? ಕಮಲ ಭವ ಎನ್ನುವಂಥ ಕವಿ ಭವ್ಯಾಮೃತ ಮಹಾಪುರಾಣ ಎನ್ನುವಂಥ ಕೃತಿಯನ್ನು ರಚಿಸ್ತಾನೆ. Option C is the right answer. Mahabala ಕವಿಯ ಕೃತಿ ಯಾವುದು? ಸರಿಯಾದ ಉತ್ತರ ಮಹಾಬಲ ಕವಿ, ನೋಡಿ ಇಲ್ಲಿ ಪುಷ್ಪದಂತ ಪುರಾಣ ಅಂತ ಆಗಿದೆ. ಆಕ್ಚುಲಿ ಇದು ಮಹಾಬಲ ಕವಿ ಇದಲ್ಲ. ಈ ಮಹಾಬಲ ಕವಿ ಶ್ರೀರಂಗ ಮಹಾತ್ಮ್ಯ ಅನ್ನುವಂಥ ಕೃತಿಯನ್ನು ರಚಿಸ್ತಾನೆ. ಶ್ರೀರಂಗ ಮಹಾತ್ಮ್ಯ ಎನ್ನುವಂಥ ಕೃತಿಯನ್ನು ರಚನೆ ಮಾಡ್ತಾನೆ. ವಚನ ಅಂದ್ರೆ ಏನು? ವಚನ ಅಂದ್ರೆ ಅರ್ಥ ಏನು ಅಂತ ಕೇಳಿದರೆ, ವಚನ ಅಂದ್ರೆ ಆಕ್ಚುಲಿ ಮಾತು ಎಂಬುದಾಗಿ ಅರ್ಥ ಬರುತ್ತೆ. ವಚನ ಸಾಹಿತ್ಯ ಇದೆಯಲ್ಲ, ವಚನ ಸಾಹಿತ್ಯ 12ನೇ ಶತಮಾನದಲ್ಲಿ ಕನ್ನಡ ಸಾಹಿತ್ಯ ಘಟ್ಟದಲ್ಲಿ ಒಂದು ಕ್ರಾಂತಿಕಾರಕ ರೂಪವನ್ನು ನೀಡಿದ್ದು 12ನೇ ಶತಮಾನದಲ್ಲಿ. Option A is the right answer. ವಚನ ಎಂದರೆ ಮಾತು. ಹಾವು ತಿಂದವರ ನುಡಿಸಬಹುದು, ಇದು ಯಾರ ಸಾಲು? ಹಾವು ತಿಂದವರ ನುಡಿಸಬಹುದು, ಸಿರಿಗರ ಹೊಡೆದವರ ನುಡಿಸಲು ಸಾಧ್ಯವಿಲ್ಲ ಎನ್ನುವಂಥ ಮಾತು. ಸೊ ಇದು ಯಾರ ಸಾಲು ಅಂತ ಕೇಳಿದ್ರೆ ಬಸವಣ್ಣನವರ ಸಾಲು. Option C is the right answer. ಬಸವಣ್ಣನವರ ಬಗ್ಗೆ ತುಂಬಾ ಸರಿ ಕೇಳಿರುವ ಪ್ರಶ್ನೆ ಏನು ಕೇಳಿದ್ರೆ ಇವರ ವಚನಗಳ ಅಂಕಿತ. ಸಾಮಾನ್ಯವಾಗಿ ವಚನಕಾರರ ಬಗ್ಗೆ ಏನಾದರೂ ಕೇಳೋದಿದ್ರೆ ಅವರ ವಚನಗಳ ಸಾಲನ್ನು ಕೊಟ್ಟು ಕೇಳ್ತಾರೆ, ಇಲ್ಲ ಅವರ ವಚನಗಳ ಅಂಕಿತವನ್ನು ಕೇಳ್ತಾರೆ. ಸೊ ಬಸವಣ್ಣನವರ ವಚನಗಳ ಅಂಕಿತ ಕೂಡಲ ಸಂಗಮ ದೇವ. ಕೂಡಲ ಸಂಗಮ ದೇವ ಇದೆಯಲ್ಲ, ಇದು ಬಸವಣ್ಣನವರ ವಚನಗಳ ಅಂಕಿತವಾಗಿದೆ. ಕನ್ನಡದಲ್ಲಿ ಉಪಲಬ್ಧವಾದ ಮೊದಲ ಗದ್ಯ ಕೃತಿ ಯಾವುದು? ಸರಿಯಾದ ಉತ್ತರ ವಡ್ಡಾರಾಧನೆ. ಈ ವಡ್ಡಾರಾಧನೆ ಇದೆಯಲ್ಲ, ಇದನ್ನ ಶಿವಕೋಟಾಚಾರ್ಯ ಬರೀತಾರೆ. ಶಿವಕೋಟಿಯ ವಡ್ಡಾರಾಧನೆ ಅಂತಾನೆ ಫೇಮಸ್ ಇದು. ಶಿವಕೋಟ್ಯಾಚಾರ್ಯ ಬರೀತಾರೆ. ಇದು ಜೈನ ಧಾರ್ಮಿಕ ಕಥೆಯಾಗಿದೆ. ವಡ್ಡಾರಾಧನೆ ಇದೆಯಲ್ಲ, ವಡ್ಡಾರಾಧನೆ ಅಂದ್ರೆ ವೃದ್ಧರ ಆರಾಧನೆ ಅಂತೇಳಿ. ವೃದ್ಧರು ಅಂದ್ರೆ ಜೈನ ಸನ್ಯಾಸಿಗಳು. ಸೊ ಇದು ಜೈನ ಧಾರ್ಮಿಕ ಕಥೆಗಳನ್ನು ಒಳಗೊಂಡಿರುವಂತಹ ಒಂದು ಗದ್ಯ ಕೃತಿಯಾಗಿದೆ. ಹರಿಹರನ ಮುಖ್ಯ ಅಭಿವ್ಯಕ್ತಿ ಯಾವುದು ಅಂದ್ರೆ ಹರಿಹರ ತನ್ನ ಕೃತಿಗಳಲ್ಲಿ ಯಾವುದರ ಮೂಲಕ ತನ್ನ ಸಾಹಿತ್ಯವನ್ನು ಅಭಿವ್ಯಕ್ತಿ ಮಾಡ್ತಾನೆ ಅನ್ನೋದು ಪ್ರಶ್ನೆ. ಸರಿಯಾದ ಉತ್ತರ ರಗಳೆಗಳು. Option C is the right answer. ಅಂಶ ಛಂದಸ್ಸಿನ ಮಟ್ಟುಗಳನ್ನು ಲಾಕ್ಷಣಿಕರು ಈ ರೀತಿ ಕರೀತಾರೆ. ಸರಿಯಾದ ಉತ್ತರ ದೇಸಿ ಅಂತೇಳಿ ಕರೀತಾರೆ. ದೇಸೀಯ ಛಂದಸ್ಸು. ಅಂಶ ಛಂದಸ್ಸಿನ ಮಟ್ಟುಗಳನ್ನ ಲಾಕ್ಷಣಿಕರು ದೇಸಿ ಅಂತೇಳಿ ಕರೀತಾರೆ. Option C is the right answer. ನಾಗವರ್ಮನ ಛಂದೋಂಬುದಿಯಲ್ಲಿ ಕೆಳಗಿನ ಯಾವುದರ ಪ್ರಸ್ತಾಪವಿದೆ? ಸರಿಯಾದ ಉತ್ತರ ರಗಳೆಯ ಪ್ರಸ್ತಾಪವಿದೆ. ಷಟ್ಪದಿ ಪ್ರಯೋಗವು ಉತ್ತುಂಗದಲ್ಲಿರುವ ಕಾವ್ಯ ಯಾವುದು? ಷಟ್ಪದಿ ಯಾವುದರಲ್ಲಿ ಉತ್ತುಂಗದಲ್ಲಿತ್ತು? ಸರಿಯಾದ ಉತ್ತರ ಕರ್ನಾಟಕ ಭಾರತ ಕಥಾಮಂಜರಿ. ಭಾಮಿನಿ ಷಟ್ಪದಿಯನ್ನ ತುಂಬಾ ಚಂದವಾಗಿ ಬಳಸಿರುವಂತಹ ಕೃತಿ ಇದು ಕರ್ನಾಟಕ ಭಾರತ ಕಥಾಮಂಜರಿ. ಇದಕ್ಕೆ ಗದುಗಿನ ಭಾರತ, ಗದುಗಿನ ಭಾರತ ಎಂಬುದಾಗಿ ಕರೀತಾರೆ. ಇನ್ನು ಕನ್ನಡ ಭಾರತ ಅಂತ ಕೂಡ ಅಲ್ಲಲ್ಲಿ ವ್ಯಾಖ್ಯಾನಿಸಿದ್ದಾರೆ, ಕನ್ನಡ ಭಾರತ. ತ್ರಿಪದಿಯ ಲಕ್ಷಣವನ್ನ ಮೊಟ್ಟ ಮೊದಲಿಗೆ ತಿಳಿಸಿದವರು ಯಾರು? ಸರಿಯಾದ ಉತ್ತರ ದೇವರಾಜ. ದೇವರಾಜನನ್ನ ಕೆಲವು ಕಡೆ ದೇಪರಾಜ ಅಂತ ಕೂಡ ಕರೀತಾರೆ. ದೇವರಾಜ ಸೊಬಗಿನ ಸೋನೆ ಎನ್ನುವಂತ ಅದ್ಭುತವಾದ ಕೃತಿಯನ್ನು ರಚನೆ ಮಾಡಿದ್ದಾನೆ. ಸೊಬಗಿನ ಸೋನೆ ತುಂಬಾ ಸರಿ ಕೇಳಿದ್ದಾರೆ. ಸೊಬಗಿನ ಸೋನೆ ಕೃತಿಯನ್ನು ರಚಿಸಿದವರು ಯಾರು ಅಂತೇಳಿ ದೇವರಾಜ ಅಂತ ಗೊತ್ತಿರಲಿ. ಸೊ ದೇವರಾಜ ತ್ರಿಪದಿಯ ಲಕ್ಷಣವನ್ನ ಮೊಟ್ಟ ಮೊದಲಿಗೆ ಗುರುತಿಸ್ತಾನೆ. So option C is the right answer. ತಿರುಮಲಾರ್ಯನು ತ್ರಿಪದಿಯನ್ನ ಈ ರೀತಿ ಕರೀತಾನೆ. ಸರಿಯಾದ ಉತ್ತರ ಮಕ್ಕಲ್ವಾಡು ಅಂತ ಕರೀತಾನೆ. ತಿರುಮಲಾರ್ಯ ತ್ರಿಪದಿಯನ್ನ ಮಕ್ಕಲ್ವಾಡು ಅಂತ ಕರೀತಾನೆ. ಸಾಂಗತ್ಯವು ಛಂದೋ ಪ್ರಕಾರವೂ ಮತ್ತು ಹಾಡುಗಬ್ಬವೂ ಆಗಿದೆ. ಈ ಕೋಟ್ ಇದೆಯಲ್ಲ, ಈ ವಾಕ್ಯ ಇದೆಯಲ್ಲ, ಇದು ಸರಿನಾ ತಪ್ಪಾ ಅಂತ ಕೇಳಿದರೆ ಆಕ್ಚುಲಿ ಇದು ಸರಿಯಾಗಿದೆ. ಸಾಂಗತ್ಯ ಒಂದು ಛಂದೋ ಪ್ರಕಾರ ಕೂಡ ಹೌದು, ಹಾಡೋಕೆ ಬರುವಂತ ಒಂದು ಹಾಡುಗಬ್ಬ ರೂಪ ಕೂಡ ಹೌದು. ಗಮಕಿಗಳೇನಿರ್ತಾರಲ್ಲ, ಗಮಕ ಸಾಹಿತ್ಯವನ್ನು ವಾಚನ ಮಾಡ್ತಾರಲ್ಲ, ಇವರು ಸಾಮಾನ್ಯವಾಗಿ ಛಂದೋ ಸಾಹಿತ್ಯವನ್ನು ತೆಗೆದುಕೊಂಡಿರ್ತಾರೆ. ದೇಪರಾಜನ ಸೊಬಗಿನ ಸೋನೆಯಲ್ಲಿ ಯಾವುದು ಕಂಡುಬರುತ್ತದೆ? ಸರಿಯಾದ ಉತ್ತರ ಇದು ಸಾಂಗತ್ಯ ಕೃತಿ. ದೇವರಾಜನ ಸೊಬಗಿನ ಸೋನೆ ಸಾಂಗತ್ಯ ಕೃತಿಗಳಲ್ಲಿ ಬಹಳ ಪ್ರಮುಖವಾಗಿದ್ದು ವೆರಿ ವೆರಿ ಇಂಪಾರ್ಟೆಂಟ್ ಇದೆ ಅಂಶ ನೋಟ್ ಮಾಡ್ಕೊಳ್ಳಿ. ಏನ್ ಕೇಳಿದ್ರೆ ಇದು ಮೊದಲ ಸಾಂಗತ್ಯ ಕೃತಿಯಾಗಿದೆ. ಕನ್ನಡದ ಮೊದಲ ಸಾಂಗತ್ಯ ಕೃತಿ ಯಾವುದು ಅಂತ ಕೇಳಿದ್ರೆ ದೇಪರಾಜನ, ದೇವರಾಜನ ಅಥವಾ ದೇಪರಾಜನ ಸೊಬಗಿನ ಸೋನೆ. ಇದೇ ದೇವರಾಜ ಅಮರುಕ ಶತಕ ಅಂತ ಕೂಡ ಒಂದು ಕೃತಿಯನ್ನು ರಚಿಸ್ತಾನೆ. ಅಮರು ಶತಕ ಅಥವಾ ಅಮರುಕ ಶತಕ, ಇದು ಕೂಡ ದೇವರಾಜನ ಕೃತಿಯೇ ಆಗಿದೆ. ಶಿಶುರಾಮಾಯಣ, ಅಂಜನಾ ಚರಿತೆ ಮತ್ತು ತ್ರಿಪುರ ದಹನ ಸಾಂಗತ್ಯ ಇವು ಯಾವ ರೂಪದ ಕೃತಿಗಳು ಅಂತ ಕೇಳಿದ್ದಾರೆ. ನಾನು ಆಗ್ಲೇ ಹೇಳಿದಾಗೆ ಇದು ಸಾಂಗತ್ಯ ಕೃತಿಗಳು. ಅಕಳಂಕ ಚರಿತೆಯನ್ನು ಬರೆದವರು ಯಾರು? ಸರಿಯಾದ ಉತ್ತರ ಚಂದ್ರಸಾಗರ ವರ್ಣಿ. ಚಂದ್ರಸಾಗರನ ವರ್ಣಿ ಇದರಲ್ಲ, ಇವರು ಅಕಳಂಕ ಚರಿತೆ ಅನ್ನುವಂಥ ಕೃತಿಯನ್ನು ರಚನೆ ಮಾಡ್ತಾರೆ. Option A is the right answer. ಚಿಕ್ಕುಪಾಧ್ಯಾಯರ ಕೃತಿ ಯಾವುದು? ಸರಿಯಾದ ಉತ್ತರ ಅಕ್ಷರ ಮಾಲಿಕಾ ಸಾಂಗತ್ಯ. ಇದು ಚಿಕ್ಕುಪಾಧ್ಯಾಯರ ಕೃತಿಯಾಗಿದೆ. ಕೊನೆಯ ಪ್ರಶ್ನೆ ಇರ್ತಿದೆ, ಉದ್ದಾಳಿಕನ ಕಥೆಯನ್ನು ಬರೆದವರು ಯಾರು? ತುಂಬಾ ಸರಿ ಕೇಳಿದ್ದಾರೆ, ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್. ಉದ್ದಾಳಿಕನ ಕಥೆಯನ್ನು ಬರೆದವರು ಯಾರು ಅಂತೇಳಿ ಆಪ್ಷನ್ಸ್ ಈ ರೀತಿ ಇದೆ: ಹೆಳವನಕಟ್ಟೆ ಗಿರಿಯಮ್ಮ, ದೊಡ್ಡಯ್ಯ, ಮೂರನೇ ಮಂಗರಸ, ಸಾಳ್ವ ಕವಿ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.